ಪಾಕಿಸ್ತಾನದಲ್ಲಿ ನಡೀತಾ ಇರೋ ಚಾಂಪಿಯನ್ಸ್ ಟ್ರೋಫಿಯ ಇಂಗ್ಲೆಂಡ್ ವಿರುದ್ಧದ ಪಂದ್ಯದಲ್ಲಿ ಅಫ್ಘಾನಿಸ್ತಾನ ವಿರೋಚಿತ ಗೆಲುವನ್ನ ಸಾಧಿಸಿದೆ. ಅಫ್ಘಾನ್ ಎಂಟು ರನ್ಗಳಿಂದ ಗೆಲುವನ್ನ ಸಾಧಿಸಿದ್ದು ಇದು ಟೂರ್ನಿಯಲ್ಲಿ ಮೊದಲ ಗೆಲುವಾಗಿದೆ. ಚಾಂಪಿಯನ್ಸ್ ಟ್ರೋಫಿಯ ಎಂಟನೇ ಪಂದ್ಯವು ಲಾಹೋರ್ನ ಬಿ ಗುಂಪಿನ ತಂಡಗಳ ನಡುವೆ ನಡೆಯಿತು. ಈ ಪಂದ್ಯದಲ್ಲಿ ಶಾಹಿದ್ ನಲವತ್ತು ಮತ್ತು ಅಜ್ಮತುಲ್ಲಾ ಓವೈಸಿ ನಲವತ್ತೊಂದು ರನ್ ಅನ್ನ ಬಾರಿಸಿದ್ರೆ ಇಬ್ರಾಹಿಂ ಜುದ್ರಾ ನೂರ ಎಪ್ಪತ್ತೇಳು ರನ್ಗಳ ಸ್ಫೋಟಕ ಇನ್ನಿಂಗ್ಸ್ನಿಂದ ಅಫ್ಘಾನಿಸ್ತಾನ ಐವತ್ತು ಓವರ್ಗಳಲ್ಲಿ ಏಳು ವಿಕೆಟ್ಗಳಿಗೆ ಮುನ್ನೂರ ಇಪ್ಪತ್ತಾರು ರನ್ ಅನ್ನ ಗಳಿಸಿತು. ಅಫ್ಘಾನ್ ನೀಡಿದ ಮುನ್ನೂರ ಇಪ್ಪತ್ತಾರು ರನ್ಗಳ ಗುರಿ ಬೆನ್ನಟ್ಟಿ ಇಂಗ್ಲೆಂಡ್ ತಂಡ ಅತ್ಯುತ್ತಮ ಬ್ಯಾಟಿಂಗ್ ಪ್ರದರ್ಶನ ನೀಡಿತು. ಆದರೆ ಮುನ್ನೂರ ಹದಿನೇಳು ರನ್ಗಳಿಗೆ ಆಲ್ಔಟ್ ಆಗುವ ಮೂಲಕ ಎಂಟು ರನ್ಗಳಿಂದ ಸೋಲನ್ನ ಕಂಡಿದೆ. ಇಂಗ್ಲೆಂಡ್ ಪರ ಜೋ ರೂಟ್ ಅತ್ಯುತ್ತಮ ಬ್ಯಾಟಿಂಗ್ ಮಾಡಿದ್ದು ನೂರ ಇಪ್ಪತ್ತು ರನ್ ಅನ್ನ ಪಡೆದಿದ್ರು ಕೂಡ ಜೋಸ್ ಬಟ್ಲರ್ ಮೂವತ್ತಾರು ರನ್ ಅನ್ನ ಪಡೆದ್ರು. ಇನ್ನು ಅಫ್ಘಾನ್ ಪರ ಅಜುತುಲ್ಲಾ ಅವರು ಐದು ವಿಕೆಟ್ ಅನ್ನ ಪಡೆದ್ರೆ ಮೊಹಮ್ಮದ್ ನಬಿ ಎರಡು ವಿಕೆಟ್ ಅನ್ನ ಪಡೆದಿದ್ದಾರೆ.